Hi friends, welcome to Bhavya R Gowda YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ insurance. Insurance ಬಗ್ಗೆ ನಾನು ತಿಳ್ಕೊಳ್ತಾ ನಿಮಗೂ ತಿಳಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. insurance ಅಂದರೆ ಏನು, ಅದು ನಮಗೆ ಎಷ್ಟು ಮುಖ್ಯ ಮತ್ತು ಅದರಿಂದ ಆಗುವಂತಹ ಅನುಕೂಲಗಳೇನು, ಯಾಕೆ ಇವತ್ತಿನ ಸಿಚುಯೇಷನಿಗೆ ಅದು ನಮಗೆ ಮ್ಯಾಂಡೇಟ್ರಿ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. insurance ಅಂತ ಹೇಳಿದ್ರೆ ವಿಮೆ ಅಂತ ಹೇಳ್ತೀವಿ. ನಾವು ಜೀವನದಲ್ಲಿ ಪ್ರಿಡಿಕ್ಟ್ ಮಾಡದೇ ಇರುವಂತಹ ಫಿನಾನ್ಷಿಯಲ್ ಸಿಚುಯೇಷನ್ ಬಂದಾಗ ಫಿನಾನ್ಷಿಯಲ್ ಬರ್ಡನ್ ಆಗೋದ್ರಿಂದ ಅದರಿಂದ ನಮಗಾಗುವಂತಹ ನಷ್ಟದಿಂದ ತಪ್ಪಿಸೋದಿಕ್ಕೆ ಇರುವಂತಹ ಒಂದು ಸುಲಭವಾದ ದಾರಿ, ಒಂದು ಉಪಾಯ insurance ಅಂದರೆ. ವಿಮೆ ಏನಕ್ಕೆ ತಗೋಬೇಕು ಅಂತಂದರೆ ಒಂದು ಅನ್ಸರ್ಟೈನ್ ಫಿನಾನ್ಷಿಯಲ್ ಬರ್ಡನಿಂದ ಪಾರಾಗೋಕೆ insurance ಅಂದರೆ ಇದು. ಯಾಕೆ ಅದು ನಮಗೆ ತುಂಬ ಇಂಪಾರ್ಟೆಂಟ್, insurance ತಗೋಬೇಕು? ಪ್ರತಿದಿನ ಕಾಲ್ ಮಾಡ್ತಿರ್ತಾರೆ, ಎಲ್ I C insurance ಇದೆ, ಹೆಲ್ತ್ insurance ಇದೆ, ಹೋಮ್ insurance ಇದೆ, ಟರ್ಮ್ insurance ಇದೆ, ತಗೊಳ್ಳಿ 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 ಅಂತ. ನಮಗೇನಾಗ್ಬಿಟ್ಟಿರುತ್ತೆ ಅಂತಂದರೆ ಆ ಕಾನ್ಸೆಪ್ಟ್ ಮೇಲೆ ಇಂಟ್ರೆಸ್ಟ್ ತೋರಿಸೋದಕ್ಕಿಂತ ಜಾಸ್ತಿ ಆ ಕಾಲ್ಗಳಿಂದ ಇರಿಟೇಟ್ ಆಗಿ ಥೂಯಪ್ಪ ಯಾವ insurance ಬೇಡ, ಏನೂ ಬೇಡ, ಸುಮ್ಮನೆ ತಲೆ ತಿಂತಾರೆ ಅಂತ ಅಂದ್ಬಿಟ್ಟು ತುಂಬ ಜನ ಅಂದ್ಕೊಂಡಿರ್ತಾರೆ. ಬಟ್ ಆಗಾಗತ್ತೆ ಕೂಡ ಆ ಥರ ಅವ್ರು ಕಾಲ್ ಮಾಡಿ ಇರಿಟೇಟ್ ಮಾಡಿದಾಗ. ಬಟ್ ಅದನ್ನು ಬಿಟ್ಟು ನಾವು ನೋಡೋದಾದರೆ insurance ಏನಕ್ಕೆ ನಮಗೆ ಮಸ್ಟ್ ಆ್ಯಂಡ್ should ಅಂತ ಎರಡು ಕುಟುಂಬನ ನಾನಿಲ್ಲಿ ಎಕ್ಸಾಂಪಲ್ ತಗೊಂಡು ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಒಂದು ಎ ಕುಟುಂಬ ಮತ್ತು ಬಿ ಕುಟುಂಬ ಅಂತ ಇರುತ್ತೆ. ಎ ಕುಟುಂಬದ ಯಜಮಾನ ಬಂದು, ಮುಖ್ಯಸ್ಥ ಬಂದು ಅವರ ಫ್ಯಾಮಿಲಿಗೆ insurance ಮಾಡಿಸಿರ್ತಾರೆ, ಹೆಲ್ತ್ insurance ಮಾಡಿಸಿರ್ತಾರೆ. ಬಿ ಕುಟುಂಬ ಬಿ ಕುಟುಂಬ ಬಂದು ಅವ್ರು ಯಾವುದೇ ರೀತಿಯಾದಂಥ insurance ಮಾಡಿರಲ್ಲ, ಅವ್ರು ಆರಾಮಾಗಿ ಕಷ್ಟಪಟ್ಕೊಂಡು ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಇವರು ಎ ಕುಟುಂಬ ಬಂದು ಸಿಟಿಯಲ್ಲಿ ಸೆಟ್ಲ್ ಆಗಿರ್ತಾರೆ. ಎ ಕುಟುಂಬಕ್ಕೆ ಏನಾಗುತ್ತೆ ಅಂತಂದರೆ ಅವರ ಒಬ್ಬ ಫ್ಯಾಮಿಲಿ ಮೆಂಬರಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಏನೋ ದೊಡ್ಡದಾಗೆ ಆಕ್ಸಿಡೆಂಟ್ ಆಗುತ್ತೆ, ಆ ಕಾಲು ಮತ್ತು ಡಿಸೇಬಿಲಿಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗ ಆಪ್ರೇಷನ್ ಮಾಡಬೇಕಿರುತ್ತೆ. ಆಪ್ರೇಷನ್ ಮಾಡಬೇಕಾದ್ರೆ ಡಾಕ್ಟ್ರು ಕೇಳ್ತಾರೆ ಅರೌಂಡ್ ಫಿಫ್ಟೀನ್ ಲ್ಯಾಕ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಇವರು ಫ್ಯಾಮಿಲಿ ಹೆಲ್ತ್ insurance ತೊಗೊಂಡಿದ್ದರಿಂದ ಒಂದಷ್ಟು coverage, minimum eighty percent of coverage ಆ ಹೆಲ್ತ್ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ಇನ್ನು ಮಿಕ್ಕಿದ ಒಂದು ಮೂರು ಒಂದು ನಾಲ್ಕು ಲಕ್ಷ ಇವ್ರ ಕೈಯಿಂದ ಹಾಕಬೇಕಾಗಿರುತ್ತೆ. ಥಿಂಕ್ ಮಾಡಿ ಫ್ರೆಂಡ್ಸ್, ಹದಿನೈದು ಲಕ್ಷ ನಾವು ಹೊಂದ್ಸೋದು ಹೇಗಿರುತ್ತೆ, ತ್ರೀ ಟು ಫೋರ್ ಲ್ಯಾಕ್ ಹೊಂದ್ಸೋದು ಹೇಗಿರುತ್ತೆ.
ಸೊ ಅವರು ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, ಆ ಇನ್ಶೂರೆನ್ಸ್ ಅಮೌಂಟ್ನ ಕ್ಲೈಮ್ ಮಾಡ್ಕೋತಾರೆ. ಅಷ್ಟಾಗಿ ಅವ್ರಿಗೆ ಆ ಒಂದು ದೊಡ್ಡ ಇನ್ಸಿಡೆಂಟು, ಫಿನಾನ್ಷಿಯಲ್ ರಿಸ್ಕ್ ಇರುವಂಥ ಇನ್ಸಿಡೆಂಟು ಅವ್ರಿಗೆ ಒಂದು ಏಯ್ಟಿ ಪರ್ಸೆಂಟ್ ಡ್ಯಾಮೇಜ್ ಆಗಲ್ಲ, ಟ್ವೆಂಟಿ ಪರ್ಸೆಂಟ್ ಬರ್ಡನ್ ಆಗುತ್ತೆ. ಬಟ್ ಈ ಕಡೆ ಬಿ ಕುಟುಂಬಕ್ಕೆ ಬಂದರೆ ಅವ್ರ ಫ್ಯಾಮಿಲಿಯಲ್ಲಿ ಕೂಡ ಅವರ ಹಿರಿಯವ್ರು ಏನಿರ್ತಾರೆ, ಅವ್ರ ಮಾವನೋ ಅಥವಾ ಅಪ್ಪನೋ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಆಪ್ರೇಷನ್ ಮಾಡಬೇಕಂತ ಹೇಳ್ತಾರೆ. ಅವರು ಸಿಟಿಲಿ ಬಂದು ಅಡ್ಮಿಟ್ ಮಾಡಿದಾಗ ಅವರಿಗೆ ಆಪ್ರೇಷನ್ ಕಾಸ್ಟ್ ಬಂದು around three to four lakh ಹೇಳ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೋದಾಗ ಟೈಮ್ ಕನ್ಸ್ಯೂಮ್ ಜಾಸ್ತಿ ಇರುತ್ತೆ. ಅಲ್ಲಿ ಎಲ್ಲರೂ ಏನು ಯೋಚನೆ ಮಾಡ್ತಾರೆ ಅಂತಂದರೆ ದುಡ್ಡಿಗಿಂತ ಜೀವ ಉಳಿಯೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರು ಕೂಡ ಒಂದು ಪ್ರತಿಷ್ಠಿತ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದಾಗ ಅವ್ರು ಹೇಳ್ತಾರೆ ಫೋರ್ ಟು ಫೈವ್ ಲ್ಯಾಕ್ ಆಗುತ್ತೆ ಅಂತ. ಆ ಒಂದು ಫೋರ್ ಟು ಫೈವ್ ಲ್ಯಾಕ್ ಏನಿರುತ್ತೆ ಅವರಿಗೆ, ಆ ಫ್ಯಾಮಿಲಿಗೆ ತುಂಬಾ ಬರ್ಡನ್ ಆಗುತ್ತೆ. Heavy amount four to five lakh arrange ಮಾಡೋದು. ಕೊನೆಗೆ ಅವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಇದ್ದಿದ್ದಂತಹ ಚಿನ್ನ ಎಲ್ಲವನ್ನ ಮಾರಿ ದುಡ್ಡನ್ನ ಹೊಂದಿಸ್ತಾರೆ. ಇಲ್ಲಿ ಆಪ್ರೇಷನ್ ಆಗುತ್ತೆ. ಇಲ್ಲಿ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಹದಿನೈದು ಲಕ್ಷ ಎ ಕುಟುಂಬಕ್ಕೆ ಕೇಳಿದ ಡಾಕ್ಟರು ಅವರು ಒಂದು ತ್ರೀ ಟು ಫೋರ್ ಲ್ಯಾಕ್ ಅಷ್ಟೇ ಅರೇಂಜ್ ಮಾಡಿದ್ರು. ಅದು ತ್ರೀ ಟು ಫೋರ್ ಲ್ಯಾಕ್ ಅಷ್ಟು ಬರ್ಡನ್ ಆಗಲ್ಲ. ಬಟ್ ಇಲ್ಲಿ ಅವ್ರು ಹೇಳಿರುವಂಥ ನಾಲ್ಕೈದು ಲಕ್ಷವನ್ನು ಅವ್ರು ಕಷ್ಟಪಟ್ಟು ದುಡ್ದಿರುವಂತಹ ಏನು ಹಣ ಇರುತ್ತೆ ಅಥವಾ ಒಡವೆ ಇರುತ್ತೆ ಅದನ್ನು ಮಾರಿ ತಂದು ಕಟ್ತಾರೆ. ನೋಡಿ, ಇವರು ಎಷ್ಟು ರಿಲ್ಯಾಕ್ಸ್ಡ್ ಆಗಿ ಇದ್ದಾರೆ, ಇವರು ಎಷ್ಟು ಸಫರ್ ಆದರು. ಈ ಕಡೆ ಆಪ್ರೇಷನ್ ಏನೋ ಆಯಿತು, ಈ ಕಡೆ ಅವ್ರು ಇಟ್ಟಿರುವಂತಹ ಸೇವಿಂಗ್ಸ್ ಮಾಡಿಟ್ಟಿರುವಂತಹ ಎಲ್ಲ ಹಣ ಕೂಡ ಹೋಯಿತು. ಇದು ಇನ್ಶೂರೆನ್ಸ್ನ ಇಂಪಾರ್ಟೆಂಟ್, ಇದು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ನಮಗೆ ಫಿನಾನ್ಷಿಯಲ್ ಪ್ರೊಟೆಕ್ಷನ್ ಪ್ರೊವೈಡ್ ಮಾಡುತ್ತೆ. ಆ ಫಿನಾನ್ಷಿಯಲ್ ಬರ್ಡನ್ನಿಂದ ನಾವು ಜಾಸ್ತಿ ಸಫರ್ ಆಗೋ ಅವಶ್ಯಕತೆ ಇರಲ್ಲ. ಬಟ್ ಅದು ತಗೊಂಡಿಲ್ಲ ಅಂತಂದರೆ ಡೆಫಿನೆಟ್ಲಿ ನಾವು ಫಿನಾನ್ಷಿಯಲ್ ಸಫರ್ ಆಗ್ತೀವಿ. ಅಫ್ಕೋರ್ಸ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫ್ರೀಯಾಗಿ ಮಾಡ್ಬೋದು, but not everything, not cover all the operations. ಕೆಲವೊಂದು ಲಿಸ್ಟೆಡ್ ಮಾತ್ರ ಫ್ರೀಯಾಗಿ ನಮಗೆ ಸಿಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಟೈಮ್ ಕನ್ಸ್ಯೂಮ್ ಜಾಸ್ತಿ ಇರುತ್ತೆ. ಬಟ್ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದ್ರಿಂದ ಇದಿಷ್ಟು ಬೆನಿಫಿಟ್ ಇದೆ. ಹಾಗಾದರೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡ್ಬೋದು, ಅವರೇನೋ ಚೆನ್ನಾಗಿ ದುಡಿತಿದ್ದಾರೆ, ಅವ್ರ ಹೆಲ್ತ್ ಇನ್ಶೂರೆನ್ಸ್ ತೊಗೋಬೋದು, ಕಟ್ಬೋದು, ಬಟ್ ನಾವು ಹೆಲ್ತ್ ಇನ್ಶೂರೆನ್ಸ್ ನಮಗೆ ಕಾಸ್ಟ್ಲಿ ಆಗಲ್ವಾ? ಆ ಥರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನಮಗೆ ಇನ್ಶೂರೆನ್ಸ್ ಅನ್ನುವಂಥದ್ದು ಹೆಲ್ತ್ ಇನ್ಶೂರೆನ್ಸ್ ಇರಬಹುದು ಅಥವಾ ಬೇರೆ ಬೇರೆ ಇನ್ಶೂರೆನ್ಸು ನಮ್ಮ ಕೈಗೆಟುಕುವ ಒಂದು ಪ್ರೀಮಿಯಲ್ ಪ್ರೀಮಿಯಮ್ನಲ್ಲೇ ಪ್ರೊವೈಡ್ ಮಾಡ್ತಾರೆ. ಸೊ ಆದಷ್ಟು ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳಿ. ಈವನ್ ಫ್ಯಾಮಿಲಿ ಮೆಂಬರ್ಸ್ನ ಕೂಡ ಇನ್ಕ್ಲೂಡ್ ಮಾಡಿ. ನೀವು ಮಂತ್ಲಿ ಪ್ರೀಮಿಯಮ್ನ ಕನ್ಸಿಡರ್ ಮಾಡಬೇಡಿ. ಅಯ್ಯೋ, ಮಂತ್ಲಿ ಪ್ರೀಮಿಯಮ್ ಎರಡು ಸಾವಿರ ಕಟ್ಟೋದು ಕಷ್ಟ ಆಗುತ್ತೆ, ಆ ಕಮಿಟ್ಮೆಂಟ್ ತೊಗೊಂಬಿಟ್ಮೇಲೆ ಕಟ್ಕೊತ ಹೋಗ್ತೀವಿ. ಬಟ್ ನಿಮಗೆ ಇವತ್ತು ಎರಡು ಸಾವಿರ ಕಷ್ಟ ಆಗ್ಬೋದು, ಮುಂದೆ ಏನಾದರೂ ದೊಡ್ಡ ಅನ್ಸರ್ಟೈನ್, not ಪ್ರೆಡಿಕ್ಟೇ ಮಾಡೋಕ್ಕಾಗದಿರುವಂತಹ ಫಿನಾನ್ಷಿಯಲ್ ಸಿಚುಯೇಷನ್ ಬಂದಾಗ ಅದು ನಿಮ್ಮನ್ನು ಕಾಪಾಡುತ್ತೆ. ಹದಿನೈದು ಲಕ್ಷ ಮೂವತ್ತು ಲಕ್ಷದವರೆಗೂ ಹೋಗೋ ಇದ್ದಲ್ಲಿ ಎರಡೆರಡು ಸಾವಿರ ತಿಂಗಳ ಕಟ್ಕೊಂಡು ಹೋಗುವಂಥದ್ದಲ್ಲಿ ಪ್ರೀಮಿಯಂ ವೇರಿ ಇರುತ್ತೆ. ನಾವು ಹೇಗೆ ಯಾವ ಇನ್ಶೂರೆನ್ಸ್ನ ಸೆಲೆಕ್ಟ್ ಮಾಡ್ಕೊತೀವಿ, ಯಾವ ಕಂಪ್ನಿನ ಸೆಲೆಕ್ಟ್ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಪ್ರೀಮಿಯಂ ವೇರಿ ಆಗುತ್ತೆ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ನಾವು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸ್ಕೊಬೇಕು. ಒಂದು ಏನಪ್ಪ ಅಂತಂದರೆ, ಕಾರ್ ತೊಗೊಂಡಿರ್ತೀವಿ, ಕಾರಿಗೆ ಇನ್ಶೂರೆನ್ಸ್ ಮಾಡಿಸ್ಕೊಂಡಿರ್ತೀವಿ, ರಿನ್ಯೂವಲ್ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತಿರ್ತೀವಿ. ಬಟ್ ಅದನ್ನು ಓಡಿಸುವಂತಹ ಈ ಒಂದು ಬಾಡಿಗೆ ನಾವು ಯಾವ ಇನ್ಶೂರೆನ್ಸು ತೊಗೊಂಡಿರಲ್ಲ. ಬಟ್ ಇವಾಗ ತುಂಬ ಜನ ಅವೇರ್ ಆಗ್ತಿದ್ದಾರೆ, ಎಷ್ಟು ಇಂಪಾರ್ಟೆನ್ಸ್ ಅಂತ ಗೊತ್ತಾಗ್ತಿದೆ. ಸೊ ತುಂಬ ಜನ ತೊಗೋತಿದ್ದಾರೆ. ಬಟ್ ಇನ್ನೂ ತೊಗೊಳ್ಳದೆ ಇರುವಂಥವರು ನೋಡಿ, ನಿಮ್ಮ ಫಿನಾನ್ಷಿಯಲ್ ಬಜೆಟ್ ಮ್ಯಾನೇಜ್ ಮಾಡಿ, ಅದರಲ್ಲಿ ಸೇವಿಂಗ್ಸ್ ಜೊತೆಗೆ ಇದು ಒಂದು ಎರಡು ಸಾವಿರ ಪ್ರೀಮಿಯಮ್ನ ನೀವು ಕಟ್ಕೊಂಡು ಹೋಗೋದ್ರಿಂದ ಒಂದು ದೊಡ್ಡ ಫಿನಾನ್ಷಿಯಲ್ ರಿಸ್ಕಿಂದ ನೀವು ಪಾರಾಗ್ಬೋದು. If in case ಏನೂ ಆಗೇ ಇಲ್ವಾ, ಅಯ್ಯೋ ನಾವು ಸುಮ್ಮನೆ ದುಡ್ಡು ಕಟ್ಟಿದ್ವಿ ಅನ್ನೋ ಫೀಲ್ ಇರಲ್ಲ. ಇಷ್ಟು ಮೆಚುರಿಟಿ ಪೀರಿಯಡ್ ಅಂತ ಮುಗಿದ ಮೇಲೆ ಒಂದು ಲಂಸಮ್ ಅಮೌಂಟು ನಮಗೆ ಬರುತ್ತೆ. ಹಿಂಗ ಈ ಥರ ಆದರೂ ಉಪಯೋಗ ಇರುತ್ತೆ, ಏನಾದರೂ ಆಕ್ಸಿಡೆಂಟ್ ಈ ಥರ ಆದರೂ ಪ್ರಯೋಜನ ಆಗುತ್ತೆ. If in case ಆಗಿಲ್ಲ ಅಂತಂದ್ರೂ ನಾವು ಕಟ್ಟಿರುವಂತಹ ಏನೋ ಒಂದು ಅಮೌಂಟ್ ಇದೆ, ಇಷ್ಟು ಮೆಚೂರ್ ಅದು ಸ್ವಲ್ಪ ಆ ಒಂದು ಪೀರಿಯಡಲ್ಲಿ ಇಷ್ಟು ಅಮೌಂಟ್ ಬರುತ್ತೆ ಅಂತ ಇರುತ್ತೆ. ಜೊತೆಗೆ ಬೆನಿಫಿಟ್ಸ್ ಕೂಡ ಇರುತ್ತೆ. ಅದಷ್ಟು ಕವರ್ ಆಗಿ ನಮಗೊಂದು ಅಮೌಂಟ್ ಸಿಗುತ್ತೆ. ಬಟ್ ತಗೋಬೇಕಾದ್ರೆ ವಿಚಾರಿಸಿ. ಇವಾಗಂತೂ ತುಂಬ ಕಂಪ್ನಿಗಳ ಇನ್ಶೂರೆನ್ಸ್ನ ಪ್ರೊವೈಡ್ ಮಾಡ್ತಿದೆ. ನಿಮಗೆ ಬೇಸಿಕಲಿ ಯಾವ್ಯಾವ ಕವರೇಜು ಕವರ್ ಆಗಬೇಕು, ಯಾವ್ಯಾವ ಬೆನಿಫಿಟ್ ಕವರ್ ಆಗಬೇಕು ಅದನ್ನೆಲ್ಲ ನೋಡಿ ತಗೊಳ್ಳಿ. ಏನಕ್ಕೆ ಅಂತಂದರೆ ಎಲ್ಲ ಕವರ್ನ ಆ್ಯಡ್ ಮಾಡ್ಕೊತೀರ ಅಂತಂದರೆ ಡೆಫಿನೆಟ್ಲಿ ಪ್ರೀಮಿಯಂ ಜಾಸ್ತಿ ಆಗುತ್ತೆ. ಒಂದು ನಿಮ್ಮ ಕಂಫರ್ಟಬಲ್, ನಿಮ್ಗೆ ಇಷ್ಟು ಕಟ್ಕೊಂಡು ಹೋಗ್ಬೋದು ಅನ್ನೋ ರೇಂಜಿಗೆ ಯಾವ ಪಾಲಿಸಿ ಬೆಸ್ಟ್ ಅಂತ ಅನಿಸುತ್ತೆ ಅದನ್ನು ತಗೊಳ್ಳಿ. ಇನ್ನೊಂದು ಬಂದು ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಹೆಲ್ತ್ ಇನ್ಶೂರೆನ್ಸ್ ಅಂತಂದರೆ ಅಯ್ಯೋ ಬರೀ ಕಿರಿಕಿರಿ ಕಿರಿಕಿರಿ ಆ ಥರದೊಂದು ಮೆಂಟಾಲಿಟಿಯಿಂದ ಆಚೆ ಬಂದು ಹೆಲ್ತ್ ಇನ್ಶೂರೆನ್ಸ್ನ ಪ್ರಿಫರ್ ಮಾಡಿ. ಸೊ ಅದರಲ್ಲೂ ಯಾವ್ಯಾವ ರೀತಿ ಇದೆ, ಇನ್ಶೂರೆನ್ಸಲ್ಲೇ ತುಂಬ ವಿಧಗಳಿದೆ. ಹೆಲ್ತ್ ಇನ್ಶೂರೆನ್ಸ್ ಇದೆ, ಟರ್ಮ್ ಇನ್ಶೂರೆನ್ಸ್ ಇದೆ, ಕಾರ್ ಇನ್ಶೂರೆನ್ಸ್ ಇದೆ, ಹೋಮ್ ಇನ್ಶೂರೆನ್ಸ್ ಇದೆ, ಟ್ರಾವೆಲಿಂಗ್ ಇನ್ಶೂರೆನ್ಸ್ ಇದೆ. ನಮ್ಮ ಇಂಡಿಯಾದಲ್ಲಿ ಇಷ್ಟು ಅವೈಲಬಲ್ ಇದೆ. ಬಟ್ ಕ್ರೇಜಿ ಥಿಂಗ್ ಏನಂತಂದರೆ, ಔಟ್ ಆಫ್ ಕಂಟ್ರಿಯಲ್ಲಿ insurance is Taken very very big priority. Even ಅವ್ರು ತೊಗೊಂಡಿರುವಂತಹ ಕಾಸ್ಟ್ಲಿ ಕ್ಲಾತು ಕೂಡ ಅವ್ರು ಇನ್ಶೂರೆನ್ಸ್ ತೊಗೊತಾರೆ. ವಿತಿನ್ ಅ ಮಿನಿಟ್ ಅವ್ರಿಗೆ ಪೇ ಆಗುತ್ತೆ, ಕ್ಲೇಮ್ ಕೂಡ ಆಗುತ್ತೆ. ಸೊ ಇದಿಷ್ಟು ಅನುಕೂಲ ಇದೆ. ದಯವಿಟ್ಟು ಇದರ ಅನುಕೂಲಗಳನ್ನ ಎಲ್ಲರೂ ಪಡ್ಕೋಬೇಕು. ಒಂದು ಸರ್ಟೈನ್ ಅನ್ಎಕ್ಸ್ಪೆಕ್ಟೆಡ್ ಕಂಡೀಷನ್ ಬಂದಾಗ ಆ ಫ್ಯಾಮಿಲಿಯನ್ನು ಪ್ರೊಟೆಕ್ಟ್ ಮಾಡುತ್ತೆ ಹೆಲ್ತ್ insurance insurance ಸೊ ಇದರಲ್ಲಿ ನಿಮಗೆ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು, ನಮಗೆ ಯೂಸ್ಫುಲ್ ಆಯಿತು ಅಂತ ಅನಿಸಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮತ್ತೆ ಹೊಸ ವಿಷಯಗಳೊಂದಿಗೆ, ನಾನು ಕೂಡ ಸ್ಟಿಲ್ ಲರ್ನಿಂಗಲ್ಲಿದ್ದೀನಿ, ಸೊ ನಿಮಗೂ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಮ್ಮಿಂದ ಒಬ್ರಿಗೆ ಇನ್ಫಾರ್ಮೇಷನ್ ಗೊತ್ತಾದ್ರೂ ತುಂಬ ಖುಷಿ ಆಗುತ್ತೆ. So thank you for watching, friends.